ಶ್ರೀ ದುರ್ಗಾದೇವಿಯೈ ನಮಃ. ಎಲ್ಲರಿಗೂ ನಮಸ್ಕಾರ. ಈಗ ನಾವು ದುರ್ಗಾ ಕವಚದ ಮುಂದಿನ ಸ್ತೋತ್ರ ನೋಡೋಣ. 5ನೇ ಸ್ತೋತ್ರದವರೆಗೆ ಆಗಿದೆ. 6ನೇ ಸ್ತೋತ್ರದಿಂದ ಈಗ ಶುರು ಮಾಡೋಣ. ನಾವು ಪ್ರಾರಂಭಿಸುವ ಮೊದಲು ಒಂದೆರಡು ಮಾತು ಹೇಳ್ತೇನೆ ನಿಮಗೆ. ನಾವು ಅಮ್ಮನನ್ನು ತುಂಬ ಪ್ರೀತಿಸಬೇಕು. ನಾನು ನಿಮಗೆ ಮೊದಲನೇ ಅಧ್ಯಾಯದಲ್ಲಿ ಹೇಳ್ತಾ ಬಂದಿದ್ದೆ. ನೀವು ಆ ಭಾವನೆಯ ಭಾವದಲ್ಲಿ ಹೋದಾಗ ನೀವು ಅಮ್ಮನ ಹಿಂದೆ ಬಿದ್ದೇ ಬೀಳ್ತೀರಿ ಅಂತ ಹೇಳಿದೆ. ಏನು ಗೊತ್ತಾ ಅಂತಲೂ ಹೇಳಿದೆ, ಆದರೆ ನಾನು ಅಲ್ಲಿ ಪೂರ್ಣ ಹೇಳಲಿಲ್ಲ ನಿಮಗೆ. ಇವತ್ತು ಹೇಳ್ತೆ ನೋಡಿ. ಅಮ್ಮನನ್ನು ಅಮ್ಮ ಅಂತ ಪ್ರೀತಿಸಿ, ಅವಳ ಜೊತೆಗೆ ಪುಟ್ಟ ಮಗುವಾಗಿ ನೋಡಿ, ಅವಳು ಎಷ್ಟು ಕರುಣಾಮಯಿ ಅಂತ ನಿಮ್ಗೆ ಗೊತ್ತಾಗ್ತದೆ. ಯಾವ ಮನುಷ್ಯನಿಂದಾಗಲಿ, ಈ ಪ್ರಪಂಚದಲ್ಲಿ ಸಿಗುವಂಥ ಯಾವ ವಸ್ತುವಿನಿಂದಾಗಲಿ ನಿಮಗೆ ಸಿಗದಷ್ಟು ಪ್ರೀತಿ, ಆನಂದ, ಆ ಸಂತೋಷ, ಆತ್ಮಾನಂದ ಸಿಗುವುದು ಈ ತಾಯಿಯನ್ನು ನೀವು ಪ್ರೀತಿಸಿದಾಗ. ಅವಳಷ್ಟು ಕೊಡ್ತಾಳೆ. ನೀವು ಎಷ್ಟು ಅವಳ ಹತ್ರ ಹೋಗ್ತೀರೋ, ನೀವು ಎಷ್ಟು ಅವಳನ್ನು ಪ್ರೀತಿಸ್ತೀರೋ, ನಿಮ್ಗೆ ಆ ಆನಂದ, ಆತ್ಮಾನಂದ ನಿಮಗೆ ಸಿಗ್ತಾ ಹೋಗ್ತದೆ. ನೀವು ಹಾಗೆ ಪೂಜೆ ಮಾಡಿ, ಹೀಗೆ ಪೂಜೆ ಮಾಡಿ, ಆ ಹೋಮ ಮಾಡಿ, ಏನೇನೋ ಮಾಡಿ, ಈ ದೀಪ ಹಚ್ಚಿ, ಆ ಎಣ್ಣೆ ಹಾಕಿ, ಆ ಹೂ ಹಾಕಿ, ಅದು ಯಾವುದು ಕೂಡ ದೇವ್ರಿಗೆ ಬೇಕಾಗಿಲ್ಲ. ದೇವ್ರಿಗೆ ಬೇಕಾಗೋದು, ಅಮ್ಮನಿಗೆ ಬೇಕಾಗೋದು ಏನು ಗೊತ್ತಾ? ನಿಮ್ಮ ಮನಸ್ಸಲ್ಲಿ, ನಿಮ್ಮ ಹೃದಯದಲ್ಲಿ ಅವಳ ಮೇಲೆ ಎಷ್ಟು ಭಕ್ತಿ ಇದೆ, ಶ್ರದ್ಧೆ ಇದೆ ಅಂತ ಮಾತ್ರ ಅವಳು ನೋಡೋದು. ನಿಮಗೆ ಗೊತ್ತಾ? ಥರ ಥರದ ಮರ ಗಿಡಗಳಲ್ಲಿ ವಿಧ ವಿಧ ರೀತಿಯ ಬಣ್ಣದ ವಿವಿಧ ರೀತಿಯ ಸುವಾಸನೆಯುಕ್ತ ಹೂವನ್ನು ಸೃಷ್ಟಿ ಮಾಡಿದ ಅಮ್ಮನಿಗೆ ಗೊತ್ತಿಲ್ವ ಅದನ್ನು ಸ್ವೀಕಾರ ಮಾಡಲಿಕ್ಕೆ? ತನ್ನ ಲೀಲೆಯ ಅದ್ಭುತ ಪ್ರಕ್ರಿಯೆ ಹೇಗಿದೆ ನೋಡಿ. ತನ್ನ ಭಕ್ತರಿಗೆ ಅವಕಾಶ ಮಾಡಿಕೊಡುವುದೇ ಅವಳು. ತಾನೇ ಸೃಷ್ಟಿ ಮಾಡಿದ ಹೂವನ್ನು ತನ್ನದೇ ಭಕ್ತ ತನಗರ್ಪಿಸುವುದು ಅವಳಿಗಿಷ್ಟ. ಅದರ ಜೊತೆಗೆ ಭಕ್ತನ ಭಕ್ತಿ ಎಷ್ಟಿದೆ, ಏಕಾಗ್ರತೆ ಹೇಗಿದೆ, ಶ್ರದ್ಧೆ ಎಷ್ಟಿದೆ, ನನ್ನನ್ನೆಷ್ಟು ಇಷ್ಟಪಟ್ಟು ಈ ಹೂವು ನನಗರ್ಪಿಸ್ತಾ ಇದ್ದಾನೆ ಅನ್ನೋದು ಮಾತ್ರ ಅವಳು ನೋಡ್ತಾಳೆ. ಎಲ್ಲವನ್ನು ಕೇಳಿದ್ದೆಲ್ಲವನ್ನು ಕೊಡ್ತಾಳೆ. ಮತ್ತವಳು ಖುಷಿಯಲ್ಲಿ ತನ್ನದೇನಿಲ್ಲಂತ ಸುಮ್ಮನೆ ಕಲ್ಲು ಮೂರ್ತಿಯ ಹಾಗೆ ನಿಂತಿರ್ತಾಳೆ. ಆಗ ಈ ಮನುಷ್ಯ ತನ್ನ ಕರ್ಮವನ್ನು ಹೆಚ್ಚಿಸಿಕೊಳ್ಳುತ್ತಾ ಹೋಗುವುದು. ಭಕ್ತಿಯ ವಶವಾಗ್ತಾಳೆ ಹೊರತು ಆಡಂಬರದ ಯಾವ ಡಾಂಬಿಕತೆಗೂ ಅಮ್ಮ ಒಲಿಯುವುದಿಲ್ಲ. ಭಕ್ತಿಯಿಂದ ಅಮ್ಮ ಅಂದರೆ ಸಾಕವಳಿಗೆ. ನಮ್ಮ ಎಲ್ಲ ಕುಕರ್ಮಗಳನ್ನು ನಾಶ ಮಾಡ್ತಾಳೆ, ಕೆಟ್ಟತನವನ್ನು ಲಯ ಮಾಡ್ತಾಳೆ, ಸುಕರ್ಮವನ್ನು ಹೆಚ್ಚಿಸ್ತಾಳೆ. ಅದೇ ತಾನೇ ಎಲ್ಲ ಮಾಡೋದು, ನನ್ನಿಂದೇ ಎಲ್ಲವೂ ನಡೆಯುವುದು ಅಂತ ಬೀಗುವವನಿಗೆ ಕುಕರ್ಮದ ಮೂಟೆ ಎತ್ತಲಾಗದಷ್ಟು ಭಾರ ಮಾಡಿ ಸುಮ್ಮನಿದ್ದು ಬಿಡ್ತಾಳೆ. ಎಲ್ಲವೂ ಅವಳ ಮಾಯೆ, ಎಲ್ಲವೂ ಅವಳದೇ ಮೋಹಶಕ್ತಿ. ಸಂಪೂರ್ಣ ಶರಣಾದ ಭಕ್ತನನ್ನು ತನ್ನ ತೆಕ್ಕೆಯಲ್ಲಿಟ್ಟು ಕಾಪಾಡುವ ಕರುಣಾಮಯಿ ಅವಳು.
ಅವಳ ಈ ದುರ್ಗಾ ಕವಚವನ್ನು ನಾವು ಪ್ರತಿದಿನ ಪಠಣೆ ಮಾಡಿದ್ದೇ ಹೌದಾದರೆ ನಮ್ಮ ಸುಕರ್ಮ, ನಮ್ಮ ಒಂದು ಆನಂದವನ್ನು ನಾವು ಪಡೀಲಿಕ್ಕಾಗ್ತದೆ. ಇದನ್ನು ನೀವು ಪ್ರತಿದಿನ ಪಾರಾಯಣ ಮಾಡ್ತಾ ಹೋಗಿ, ಅದು ನಿಮ್ಗೆ ಗೊತ್ತಾಗ್ತಾ ಹೋಗ್ತದೆ. ಈಗ ಆರನೇ ಸ್ತೋತ್ರ ನೋಡೋಣ. ಅಗ್ನಿನಾ ದಹ್ಯಮಾನಸ್ತು ಶತ್ರುಮಧ್ಯೆ ಗತೋರಣೆ ವಿಷಮೇ ದುರ್ಗಮೇ ಚೈವ ಭಯಾರ್ತ ಶರಣಂ ಗತಃ. ನ ತೇಷಾಂ ಜಾಯತೆ ಕಿಂಚಿದರಣ ಸಂಕಟಂ ನಾಪದಂ ತಸ್ಯ ಪಶ್ಯಾಮಿ ಶೋಕದುಃಖ ಭಯಂ ನಹಿ. ಅಗ್ನಿನಾ ದಹ್ಯಮಾನಸ್ತು ಶತ್ರುಮಧ್ಯೆ ಗತೋರಣೆ ವಿಷಮೇ ದುರ್ಗಮೇ ಚೈವ ಭಯಾರ್ತ ಶರಣಂ ಗತಃ. ನ ತೇಷಾಂ ಜಾಯತೆ ಕಿಂಚಿದಶುಭಂ ರಣಸಂಕಟೆ ನಾಪದಂ ತಸ್ಯ ಪಶ್ಯಾಮಿ ಶೋಕದುಃಖ ಭಯಂ ನಹಿ. ಈ ಸ್ತೋತ್ರದ ಅರ್ಥ ನೋಡೋಣ. ಈ ಕವಚದ ಫಲವು ಬೆಂಕಿಯಲ್ಲಿ ಬಿದ್ದು ಸುಡುವಂತೆ ಈ ಭವಸಾಗರದಲ್ಲಿ ಬೇಯುತ್ತಿರುವಾಗ ಜಪಿಸಿದರೆ ದುಃಖದಿಂದ ಬಿಡಲ್ಪಡುವೆವು. ರಣರಂಗದಲ್ಲಿ ಶತ್ರುಗಳ ಮಧ್ಯೆ ಇದ್ದಾಗ ಜಪಿಸಿದರೆ ಶತ್ರುಗಳು ಪಲಾಯನಗೈಯುವರು, ನಮಗೆ ಶುಭವಾಗುವುದು. ಜೀವನದಲ್ಲಿ ಇತರರ ನಿರ್ಬಂಧದಲ್ಲಿ, ದುಷ್ಟರ ಹಿಡಿತದಲ್ಲಿದ್ದಾಗ ಇದನ್ನು ಜಪಿಸಿದರೆ ಬಂಧ ಮೋಕ್ಷವಾಗುವುದು. ಯಾವಾಗ ಅಧಿಕಾರವನ್ನು ನಾವು ಕಳೆದುಕೊಂಡಿರುತ್ತೇವೆಯೋ ಆಗ ಇದನ್ನು ಜಪಿಸಿದರೆ ಅಧಿಕಾರ ಪುನಃ ಪ್ರಾಪ್ತವಾಗುವುದು. ಭೂತಚೇಷ್ಟೆ ಮತ್ತು ಮಾಂತ್ರಿಕ ಚೇಷ್ಟೆಗಳಿಂದ ಭಯ ಹೊಂದಿರುವಾಗ ಇದನ್ನು ಜಪಿಸಿದರೆ ನಮಗೆ ಯಾವ ಭಯವೂ ಇರುವುದಿಲ್ಲ, ಶಾಂತಿ ಲಭಿಸುವುದು. ಈ ತಾಯಿಯ ಕವಚವನ್ನು ನಾವು ಪಠಿಸಿದ್ದೇ ಆದರೆ ಯಾವ ಭಯವೂ ಇರದೆ, ಅಶುಭ ಸೂಚನೆಗಳು ಉಂಟಾಗದೆ, ರಣರಂಗದಲ್ಲಿಯೂ ಶೋಕ ದುಃಖಗಳಿಂದ ನಾವು ಮುಕ್ತಿ ಹೊಂದಬಹುದು, ನಮಗೆ ಎಲ್ಲ ರೀತಿಯಲ್ಲಿಯೂ ಸುಖವಾಗುತ್ತದೆ ಅಂತ ಮಾರ್ಕಂಡೇಯ ಋಷಿಗಳಿಗೆ ಬ್ರಹ್ಮ ಮಹರ್ಷಿಗಳು, ಬ್ರಹ್ಮದೇವರು ಹೇಳ್ತಾ ಇದ್ದಾರೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅಮ್ಮನ ಸ್ತೋತ್ರವನ್ನು ಹೇಳಿದರೆ ನಮ್ಗೆ ಏನೆಲ್ಲ ಅನುಕೂಲ ಇದೆ ಅಂತ ನಾವು ಇನ್ನು ಮುಂದೆ ಅದು ಇನ್ನೂ ಸುಮಾರು ಸ್ತೋತ್ರ ಇದೆ, ಆ ಎಲ್ಲ ಸ್ತೋತ್ರದಲ್ಲಿ ತಿಳ್ಕೊಳ್ತಾ ಹೋಗೋಣ. ನೀವು ಇದನ್ನು ಪಠಿಸ್ತಾ ಹೋಗಿ, ಖಂಡಿತ ನಿಮಗೆಲ್ಲ ಒಳ್ಳೆಯದಾಗತ್ತೆ. ಈ ಅಮ್ಮನ ಸ್ತೋತ್ರಕ್ಕೆ ಅಷ್ಟೊಂದು ಭಯಂಕರವಾದ ಶಕ್ತಿ ಇದೆ. ಆ ಶಕ್ತಿಯನ್ನು ನೀವು ಪಡೀರಿ. ಅಮ್ಮನ ಹತ್ರ ಅವಳು ದೊಡ್ಡ ಸಮುದ್ರ, ನಿಮ್ಗೆ ಗೊತ್ತಿದೆ. ಅವಳೇ ಆದಿ ಮತ್ತು ಅಂತ್ಯ ಎರಡೂ ಅವಳೇ. ಆದಿ ಅಂತ್ಯದ ಮಧ್ಯಾಂತರ ಗತಿಯೂ ಅವಳೇ ಆಗಿದ್ದಾಳೆ. ಅವಳ ಶಕ್ತಿಯನ್ನು ಪಡೆಯುವಲ್ಲಿ ನಾವು ಒಂದಷ್ಟು ಪ್ರಯತ್ನ ಮಾಡೋಣ. ನಮ್ಗೆ ಅವಳು ಖಂಡಿತ ಕೊಡ್ತಾಳೆ. ಅವಳೆಲ್ಲ ಪ್ರೀತಿನೂ ನಮ್ಗೆ ಧಾರೆ ಎರೆದು ಬಿಡ್ತಾಳೆ. ಅಮ್ಮನನ್ನು ಪ್ರೀತಿಸಿ ನೀವು ಈ ಸ್ತೋತ್ರವನ್ನು ಹೇಳ್ತಾ ಹೋಗಿ, ಒಳ್ಳೆಯದಾಗಲಿ.